ನಮ್ಮ ಮಣಿಪಾಲದ ಪರ್ಕಳ ಭಾಗದಲ್ಲಿ 10-15 ದಿವಸದಿಂದ ಯಾವುದೋ ಒಂದು ನಾಯಿಯನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ವಾಟ್ಸಪ್ನಲ್ಲಿ ಫೋಟೋಸ್ಗಳು ಬಂದಿದ್ವು. ಹಾಗೆ ನನಗೆ ನಿನ್ನೆ ಒಬ್ಬರು ಕಾಲ್ ಮಾಡಿ ನೀವು ನಾಯಿಯನ್ನು ರೆಸ್ಕ್ಯೂ ಮಾಡ್ತೀರಾ ಕೇಳಿದರು. ಅದಕ್ಕೆ ನಾನು ನಾಯಿಯನ್ನು ರೆಸ್ಕ್ಯೂ ಮಾಡೋದಿಲ್ಲ. ಮತ್ತು ತುಂಬ ಒತ್ತಾಯ ಮಾಡಿದಾಗ ಓಕೆ ನೋಡುವ ಅಂತ ಹೇಳಿ ನಾಯಿಯನ್ನು ರೆಸ್ಕ್ಯೂ ಮಾಡಿರ್ತೇನೆ. ಅದು ಬೀಗಲ್ ಜಾತಿಗೆ ಸೇರಿದ ನಾಯಿ. ಯಾವ ಉದ್ದೇಶಕ್ಕೆ ಅದನ್ನು ರೋಡಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಅದು ಮನೆಯವರು ಸಾಕಿದಾನೆ ನಾಯಿ ಆಗಿರ್ಬೇಕು, ಯಾಕಂದರೆ ತುಂಬ ಸಾಧು ಸ್ವರೂಪದ ನಾಯಿ ಇದೆ. ಮತ್ತು ಯಾವ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ ಅಥವಾ ಎಲ್ಲೂ ತಪ್ಪಿಸ್ಕೊಂಡು ಬಂದಿದೆಯೋ ಯಾವುದೇ ಕಾರಣ ಇರ್ಬೋದು. ಅದರ ಮಾಲಕರು ಯಾರಾದರೂ ಇದ್ದರೆ, ಈ ವಿಡಿಯೋ ನೋಡಿದರೆ ಇದು ನನ್ನ ಹತ್ರ ಇರ್ತದೆ, ಬಂದು ಅದನ್ನು ತಕೊಂಡು ಹೋಗ್ಬೋದು. ವಿಪರ್ಯಾಸ ಅಂತ ಅಂತ ಹೇಳಿದರೆ, ಈ ನಾಯಿ ಬೆಕ್ಕುಗಳಿಗೆ ಕೊಡುವ ಪೆಡಿಗ್ರಿ ಏನಿದೆ ಅದರ ಆ್ಯಡಲ್ಲಿರುವಂಥ ನಾಯಿಯ ಫೋಟೋ ಇದೇ ನಾಯಿದು. ಇದು ಮಾತ್ರ 2-3 ದಿವಸದಿಂದ ಇಡ್ಲಿ ಸಾಂಬಾರು ಮೊಸರನ್ನ ತಿಂದು ರಸ್ತೆಯಲ್ಲಿ ಬೀದಿಯಲ್ಲಿ ಬದುಕ್ತಾ ಇದೆ. ಪೆಡಿಗ್ರಿ ಕಂಪನಿಯವರು ನೋಡಿದ್ರು ಪರವಾಗಿಲ್ಲ, ಬಂದು ತಕೊಂಡೋಗಿ.
Dogs bring out the good in us. Pedigree brings out the good in them.